ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಸ್ಪೆಷಲ್ ಆಗಿ ಸ್ವೀಟ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಸ್ವೀಟ್ ಅಂದರೆ ತುಂಬ ಇಷ್ಟ ಅವರು ಖಂಡಿತ ಈ ವಿಡಿಯೋನ ತಪ್ಪದೇ ನೋಡಿ. ಹಾಗೆ ಯಾರಾದರೂ ಸ್ವೀಟ್ ಮಾಡಬೇಕು ಅಂದ್ಕೊಂಡಿದ್ರೆ ಅವರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಯಾಕಂದರೆ ಈ ಸ್ವೀಟ್ ಮಾಡಲು ಹೆಚ್ಚು ಪದಾರ್ಥಗಳು ಬೇಡ, ಹೆಚ್ಚು ಸಮಯ ಕೂಡ ಬೇಡ, ಹಾಗೆ ಗ್ಯಾಸ್ ಅಂತೂ ಹಚ್ಚೋದೇ ಬೇಡ. ತುಂಬಾ ಸಿಂಪಲ್ಲಾಗಿ ಒಂದು ಎರಡು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು. ದಿಢೀರಂತ ಒಂದು ಐದು ನಿಮಿಷದಲ್ಲಿ ಈ ಸ್ವೀಟ್ ರೆಡಿ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗ್ಬೇಕು ಅಷ್ಟು ಸ್ವೀಟು, ಅಷ್ಟು ಸ್ಮೂತಾಗಿ. ನಾವು ಬೇಕ್ರಿಗಳಲ್ಲಿ ಎಲ್ಲ ಹೇಗೆ ಇರುತ್ತೆ ಸ್ವೀಟು ಅಷ್ಟು ಚೆನ್ನಾಗಿರುತ್ತೆ. ಅಷ್ಟು ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಅದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಕೊನೆ ತನಕ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿದೆ ಅಂತ. ತುಂಬಾ ಸಿಂಪಲ್ ಮೆಥಡಲ್ಲಿ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ ಕೂಡ. ಹೆಚ್ಚು ಪದಾರ್ಥಗಳು ಬೇಡ, ಹೆಚ್ಚು ಸಮಯನೂ ಬೇಡ. ಬನ್ನಿ ಹಾಗಿದ್ರೆ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಇಲ್ಲಿ ನಾನು ಫಸ್ಟಲ್ಲಿ ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ತೆಗೆದಿಟ್ಕೊಂಡಿದ್ದೀನಿ. ಏನು ಅಂತ ಹೇಳಿದರೆ ಇದಕ್ಕೆ ಪುಟಾಣಿ ಅಥವಾ ಹುರಿಗಡಲೆ ಅಂತ ಹೇಳ್ತಾರೆ, ಅದು ಒಂದು ಕಪ್ಪು. ಹಾಗೆ ಅದೇ ಸೇಮ್ ಮೆಜರ್ಮೆಂಟಲ್ಲಿ ಒಂದು ಕಪ್ ಆಗುವಷ್ಟು ಬೆಲ್ಲ ತುರಿದು ಇಟ್ಕೊಂಡಿದ್ದೀನಿ. ಪುಡಿ ಬೆಲ್ಲ ಆದರೂ ನಡೆಯುತ್ತೆ. ಇವಿಷ್ಟೇ ಇದಕ್ಕೆ ಬೇಕಾಗಿರುವಂಥದ್ದು. ಈಗ ಫಸ್ಟಿಗೆ ಒಂದು ಸಣ್ಣ ಮಿಕ್ಸಿ ಜಾರ್ ಅಥವಾ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದಿದ್ರೆ ದೊಡ್ಡದಾಗಿರುವಂಥ ಜಾರ್ ತೆಗೆದುಕೊಂಡು ಅದಕ್ಕೆ ನಾನು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲನ ಪುಡಿ ಮಾಡಿನೇ ಹಾಕ್ಕೊಳ್ಳಿ ಜಾರಲ್ಲಿ, ಹಾಗೆ ಹಾಕಿದ್ರೆ ಮಿಕ್ಸಿ ಹಾಳಾಗ್ಬೋದು. ಹಾಗಾಗಿ ಈಗ ಇಲ್ಲಿ ನಾನು ನಾಲ್ಕು ಒಂದು ಏಲಕ್ಕಿ ಬಿಡಿಸಿ ಹಾಕ್ಕೊಡ್ತಾ ಇದ್ದೀನಿ, ಅದ್ರ ಒಳಗಡೆ ಇರುವಂಥದ್ದನ್ನು ಮಾತ್ರ. ಈಗ ಆ ಬೆಲ್ಲ ಮತ್ತು ಏಲಕ್ಕಿನ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ಬೆಲ್ಲ ಸಾಫ್ಟಾಗಿದ್ದರೆ ನೀರು ಹಾಕಿ ಏನು ಗ್ರೈಂಡ್ ಮಾಡೋದು ಬೇಡ, ಇಲ್ಲ ಅಂದರೆ ಒಂದು ಎರಡು ಚಮಚ ಆಗುವಷ್ಟು ನೀರು ಹಾಕಿ ಈ ಥರ ತೆಳುವಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ವ, ನಿಮಗೆ ಬೆಲ್ಲ ಇಷ್ಟ ಇಲ್ಲ ಅಂದರೆ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಈಗ ಇದನ್ನು ನಾನು ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಮತ್ತು ಏಲಕ್ಕಿನ, ಏಲಕ್ಕಿ ಪುಡಿ ಆದರೂ ನಡೆಯುತ್ತೆ, ಪರವಾಗಿಲ್ಲ. ಈಗ ಇದನ್ನು ಹಾಕ್ಕೊಂಡ ನಂತರ ಒಂದು ಕಪ್ಪು ಬೆಲ್ಲ ಪ್ಯೂರಿಗೆ ಒಂದು ಕಪ್ ಆಗುವಷ್ಟು ಹುರಿಗಡಲೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾನು ಗೋಡಂಬಿ, ಬಾದಾಮಿ, ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕ್ಕೊಳ್ಬೋದು, ಹಾಕಿದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಬರೀ ಹುರಿಗಡಲೆನ ಕೂಡ ಪುಡಿ ಮಾಡಿ ಹಾಕ್ಕೊಳ್ಬೋದು. ಪುಡಿ ಮಾಡಿರುವಂಥ ಹುರಿಗಡಲೆ ಮತ್ತು ಡ್ರೈ ಫ್ರೂಟ್ಸ್ ಪೌಡರ್ನ ಇದಕ್ಕೆ ನಾನು ಬೆಲ್ಲದ ಜೊತೆಯಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಳಿ, ಸ್ವಲ್ಪನೂ ಅದರಲ್ಲಿ ಹುರಿಗಡಲೆ ಇಲ್ಲದೆ ಇರೋ ಹಾಗೆ ಪುಡಿ ಆಗಬೇಕು. ಜಾಸ್ತಿ ನುಣ್ಣಗೆ ಆದಷ್ಟು ಚೆನ್ನಾಗಿ ಆಗುತ್ತೆ. ಆನಂತರ ಇಲ್ಲಿ ನಾನು ಒಂದು ಎರಡು ಚಮಚ ಆಗುವಷ್ಟು ತುಪ್ಪ, ತುಪ್ಪ ಕೂಡ ನಿಮಗೆ ಆಪ್ಷನಲ್ಲು, ಹಾಕಿದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಕೇವಲ ಬೆಲ್ಲ ಮತ್ತು ಹುರಿಗಡಲೆಯಿಂದನೇ ಇದನ್ನು ತಯಾರು ಮಾಡ್ಬೋದು, ಅದು ಕೂಡ ಚೆನ್ನಾಗೇ ಇರುತ್ತೆ. ಇವಾಗ ನಾನು ಇದನ್ನು ಚೆನ್ನಾಗಿ ಆ ಬೆಲ್ಲದ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಏನೂ ಹಾಕಿಲ್ಲ ನಾನು. ಫಸ್ಟು ಬೆಲ್ಲ ಕೂಡ ಸಾಫ್ಟಾಗಿರುವಂಥ ಬೆಲ್ಲನೇ ತೆಗೆದುಕೊಂಡಿರೋದು. ಗಟ್ಟಿಯಾಗಿರೋ ಬೆಲ್ಲ ಆದರೆ ಒಂದು ಎರಡು ಚಮಚ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ನೀವು ಒಂದು ಈ ಥರ ಅಗಲವಾಗಿರೋ ಯಾವ್ದಾದ್ರು ಒಂದು ತಟ್ಟೆನೋ ಅಥವಾ ಯಾವ್ದಾದ್ರು ಬಾಕ್ಸು ಏನಾದರೂ ಒಂದು ಶೇಪ್ಗೋಸ್ಕರ ತೆಗೆದುಕೊಂಡು ಅದರಲ್ಲಿ ನಾನು ಒಂದು ಒಂದು ಚಮಚ ಆಗುವಷ್ಟು ತುಪ್ಪ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಹುರಿಗಡಲೆ ಮಿಕ್ಸರ್ ಅದು ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥದ್ದನ್ನು ನಾವು ಇದರಲ್ಲಿ ಹಾಕಿ ಗಟ್ಟಿ ಆಗೋದಕ್ಕೆ, ಸ್ವಲ್ಪ ಸೆಟ್ ಆಗೋದಕ್ಕೆ ಬಿಡಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ವ ನೀವು, ನೀವು ಇದನ್ನು ಈ ಥರ ಸೆಟ್ ಮಾಡಿ ಕಟ್ ಮಾಡಿ ಶೇಪ್ ಮಾಡಿ ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ಹಾಗೆ ಕೂಡ ಲಾಡು ಥರ ಕೂಡ ಮಾಡಿ ತಿನ್ಬೋದು. ಇಲ್ಲಾಂದರೆ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಹಾಗೆ ತಿನ್ನೋದಕ್ಕೂ ಒಂಥರ ಇದನ್ಸುತ್ತೆ. ಕಟ್ ಮಾಡಿ ನಾವು ಶೇಪ್ ಕೊಟ್ಟು ತಿನ್ ಕಟ್ ಮಾಡಿದಾಗ ಈ ಥರ ಇವನ್ನಾಗಿ ಸ್ಪ್ರೆಡ್ ಮಾಡಿ ನೋಡ್ತಾ ಇದ್ದೀರಲ್ವ ನೀವು. ಈ ಥರದ್ದು ಪಾತ್ರೆ ಇಲ್ಲ ಅಂದರೆ ಬಾಕ್ಸಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು, ಇಲ್ಲ ತಟ್ಟೆಯಲ್ಲಿ ಚಿಕ್ಕ ತಟ್ಟೆ ಆ ಥರ ಎಲ್ಲ ಇದ್ದರೂ ಕೂಡ ಅದರಲ್ಲಿ ಹಾಕ್ಕೊಳ್ಬೋದು. ಇದನ್ನು ನಾನು ಒಂದು ಒಂದು ಎರಡು ಗಂಟೆಗಳ ಕಾಲ ಹಾಗೆ ಸೆಟ್ ಆಗೋದಕ್ಕೆ ಬಿಡ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಆದರೆ ಒಂದು ಅರ್ಧ ಗಂಟೆಯಲ್ಲಿ ಸೆಟ್ ಆಗುತ್ತೆ ಫ್ರಿಜ್ ಒಳಗಡೆ ಇಟ್ಟರೆ. ಇವಾಗ ನೀವು ನೋಡ್ತಾ ಇರ್ಬೋದು, ನಾನು ಒಂದು ಎರಡು ಗಂಟೆ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಗಟ್ಟಿಯಾಗಿದೆ. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡ್ರೆ ನಿಮಗೆ ಏನು ಅದು ಅಂಟೋದಿಲ್ಲ ಮಾಡುವಾಗ. ಇವಾಗ ನಾನು ಇದಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಸಿಂಪಲ್ ಆದ ರೆಸಿಪಿ ಕೂಡ. ನೋಡೋದಕ್ಕೂ ಅಷ್ಟೇ, ನಾವು ಹೊರಗಡೆ ಬೇಕ್ರಿಗಳಲ್ಲೆಲ್ಲ ಸ್ವೀಟ್ ನೋಡಿರ್ತೀವಿ, ಎಷ್ಟು ಸಾಫ್ಟಾಗಿ ಎಷ್ಟು ಚೆನ್ನಾಗಿರುತ್ತೆ, ಅದೇ ಥರ ಇರುತ್ತೆ ಕೂಡ, ಅಷ್ಟೇ ರುಚಿಯಾಗಿರುತ್ತೆ, ಅಷ್ಟೇ ಚೆನ್ನಾಗಿ ಕಾಣುತ್ತೆ ಕೂಡ. ನೀವು ನೋಡ್ಬೋದು, ಕಟ್ ಮಾಡಿ ನಮಗೆ ತೆಗೆಯುವಾಗಲೂ ಏನೂ ಕಷ್ಟ ಆಗಲ್ಲ, ಈಸಿಯಾಗಿ ತೆಗೆದುಕೊಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಮೈಸೂರು ಪಾಕೆಲ್ಲ ನಾವು ನೋಡಿರ್ತೀವಿ, ಅದೇ ಥರದಲ್ಲಿ ಕಾಣಿಸುತ್ತೆ, ಅಷ್ಟೇ ಸಾಫ್ಟಾಗಿರುತ್ತೆ ಕೂಡ. ಆದರೆ ಇದಕ್ಕೆ ನಾವು ಜಾಸ್ತಿ ಹೆಚ್ಚು ಖರ್ಚು ಕೂಡ ಇಲ್ಲ, ಏನಾದರೂ ಇಂಗ್ರೀಡಿಯೆಂಟ್ಸು ಜಾಸ್ತಿಯಾಗಿ ಹಾಕಬೇಕು ಅನ್ನೋ ಸಮಸ್ಯೆ ಇಲ್ಲ. ಹಾಗೆ ಗ್ಯಾಸ್ ಅಂತೂ ಯೂಸ್ ಮಾಡೋದೇ ಇಲ್ಲ, ಹಾಗೆ ಹೆಚ್ಚು ಟೈಮ್ ಬೇಕಂತನೂ ಇಲ್ಲ, ತಕ್ಷಣ ಅಂತ ಮಾಡ್ಕೊಳ್ಬೋದು. ಏನಾದರೂ ಮಕ್ಕಳು ಏನಾದರೂ ಸ್ವೀಟ್ ಬೇಕು ಅಂತ ಕೇಳಿದಾಗ, ಇಲ್ಲ ಏನಾದರೂ ಹಬ್ಬ ಏನಾದರೂ ಟೈಮಲ್ಲಿ ಏನಾದರೂ ಸ್ವೀಟ್ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂದ್ಕೊಂಡಾಗ ಇದು ಈ ಥರದ್ದು ರೆಸಿಪಿ ಒಂಥರ ದಿಢೀರಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ಬೆಸ್ಟ್ ಅಂತ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಾ ಎಷ್ಟು ಸಾಫ್ಟಾಗಿ ಕೈಯಲ್ಲಿ ಪ್ರೆಸ್ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿದೆ ಅಂತ. ಬಾಯಲ್ಲಿಟ್ಟರೆ ಹಾಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿದೆ ಈ ಸ್ವೀಟು. ಒಮ್ಮೆ ನೀವು ಇದೇ ಥರ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ತಪ್ಪದೆ ಟ್ರೈ ಮಾಡಿ. ಇಷ್ಟ ಆದರೆ ಈ ರೆಸಿಪಿ ವಿಡಿಯೋಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ನಾನಿಲ್ಲಿ ಒಂದು ತಿಂದು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿತ್ತು ಮಾತ್ರ, ಇನ್ನೊಂದು ಮಾತಿಲ್ಲ, ಅಷ್ಟು ಚೆನ್ನಾಗಿತ್ತು. ಒಂದು ಒಂದು ಸಲ ನೀವು ಮಾಡಿ ನೋಡಿ, ಪದೇ ಪದೇ ಮಾಡಿ ತಿಂತೀರ, ಅಷ್ಟು ಚೆನ್ನಾಗಿರುತ್ತೆ. ಹಾಗಿದ್ದರೆ thank you for watching. See you in the next video. Bye bye.